ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ಗ್ರಾಮೀಣ ಪ್ರದೇಶಗಳಲ್ಲಿರುವ ರೈತರೇ ಕೊಬ್ಬಿದ ದನಗಳನ್ನು ಪಳಗಿಸಿ ಕೃಷಿ ಚಟುವಟಿಕೆಗೆ ಬಳಸುತ್ತಾರೆ. ಇನ್ನು ಕಲಿ ಕಲಿತವರನ್ನು ಸುಧಾರಿಸುವ ಕಾರ್ಯ ಶಿಕ್ಷಕರಿಂದ ಏಕೆ ಸಾಧ್ಯವಿಲ್ಲ ಎಂಬುದನ್ನು ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಎಂದು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ಮಾಜಿ ಕುಲಪತಿ ಎಚ್ ಬಿ ವಾಲಿಕಾರ್ ಹೇಳಿದರು.
S S C, banking, R R B, ಆಮೇಲೆ P S I, P C, B Ed ಪ್ರವೇಶಕ್ಕೂ ಇದು ಇರ್ತಾರೆ. ನೀವೆಲ್ಲ ಪ್ರವೇಶ ಪರೀಕ್ಷೆ ಬರ್ದಿರೇನು ಬಿ ಎಡ್ ಕಾಲೇಜ್ನವರು? ಇಲ್ಲ, ಹೌದಿಲ್ಲ? ಅದಕ್ಕೆ ಮುದ್ದೆ ಬರ್ದಾಗತ್ತೆ, ಕಿತ್ತು ಹಚ್ಬೇಕು ನಿಮ್ಮನ್ನು. ಆ ಪ್ರವೇಶ ಪರೀಕ್ಷೆ ಬರೆದಿದ್ರೆ ಬೇರೆ ಬೇರೆ ಗೌರ್ಮೆಂಟ್ ಕಾಲೇಜ್ನೊಳಗೆ ಸ್ವಲ್ಪ ಫೀರೊಳಗೆ ಸಿಗ್ತಿತ್ತು. ಅದಕ್ಕೆ ನಾನು ಹೇಳೋದು, ನಿಮ್ಮನ್ನು ಕಿತ್ತು ಹಚ್ಚಬೇಕು. ಅದಕ್ಕೆ ಆ ಬಿ ಎಡ್ ಪ್ರವೇಶ ಪರೀಕ್ಷೆಗೂ ಟ್ರೈನಿಂಗ್ ಇರ್ತದೆ, ಪರೀಕ್ಷೆ ಇರ್ತಾವ, ಸ್ಪರ್ಧಾತ್ಮಕ. ಈಗ ಎಲ್ಲದಕ್ಕೂ ಸ್ಪರ್ಧಾತ್ಮಕ ಪರೀಕ್ಷೆ. ಈಗ ನಿಮಗೆ ಇನ್ನೊಂದು ಹೇಳ್ತೀನಿ ನಾನು, M A M S C ಮಾಡ್ತಾರೆ ಯೂನಿವರ್ಸಿಟಿಯಲ್ಲಿ, ಅಷ್ಟರ ಮೇಲೆ ಲೆಕ್ಚರರ್ ಪೋಸ್ಟ್ ಸಿಗುದಿಲ್ಲ ಅವ್ರಿಗೆ. ಪಿ ಎಚ್ ಡಿ ಮಾಡ್ತಾರೆ, ಅದಕ್ಕೂ ಸಿಗುದಿಲ್ಲ. ಪಿ ಎಚ್ ಡಿ ಮಾಡಿದ್ರೂ ನೌಕರಿ ಸಿಗುದಿಲ್ಲ ಅವ್ರಿಗೆ, ಹೌದಾ? ಆಮೇಲೆ ಇದು ಏನು ನೆಟ್ಟು ಸೆಟ್ಟು ಮಾಡ್ತಾರೆ, ಅದಕ್ಕೂ ಸಿಗುದಿಲ್ಲ. ಸರ್ಕಾರ ಏನು ಮಾಡುತ್ತೆ ಗೊತ್ತಾ? K E A K E A Karnataka examination authority, ಅವರೊಂದು ಮ ಪರೀಕ್ಷೆ ಮಾಡ್ತಾರೆ ಈ ಉಪನ್ಯಾಸಕ ಹುದ್ದೆಗೆ. ಪರೀಕ್ಷೆ ಮಾಡಿ ಅಲ್ಲಿ ಎಷ್ಟು ಮಾರ್ಕ್ಸ್ ತಗೋತಾನ, ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳನ್ನು ವಿಶ್ವವಿದ್ಯಾಲಯಕ್ಕೆ ಕಳಿಸ್ತಾರೆ. ಐದರೊಳಗೆ ಯಾರು ಅಂದ್ರೆ ನಿಮಗೆ ಪಿ ಎಚ್ ಡಿ ಪದವಿಗೂ ಸಹ ಮಾನ್ಯತೆ ಇಲ್ಲ. ಆದರೆ ಬೇಕು ಅದು ಏನು ಗೇಟ್ ಪಾಸ್. ಅದು ಈ ಸೆಟ್ಟು ನೆಟ್ಟು ಗೇಟ್ ಪಾಸ್. ನಿಮ್ಮ B A, B Com, B D, B S C ಇವು ಗೇಟ್ ಪಾಸ್ಗಳು. ಗೇಟ್ ಪಾಸ್ ಬೇಕೇ. ಅದರ ಜೊತೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗಬೇಕು. ತಯಾರಾದ್ರೆ ನಿಮ್ಮ ತಂದೆ ತಾಯಿಗಳ ಕನಸು ನನಸಾಗುತ್ತೆ. ನೀವು ತಯಾರಾಗುವ ಮುಂದೆ ಒಬ್ಬರು ಇಬ್ಬರು ನೆನೆಸಿಕೊಳ್ರಿ. ಯಾರನ್ನ? ಶಿಕ್ಷಕರ ಆನಂತರ ಏ ಗುರುಗಳ್ರಿ ಕಲಿಸಿದವರು, ಅವ್ರ ನಂತರ ಮೂರನೇ ಸ್ಥಾನ ಅವ್ರದ್ದು, ಎರಡನೇ ಸ್ಥಾನ, ಒಂದನೇ ಸ್ಥಾನ, ಎರಡನೇ ಸ್ಥಾನ, ಇವೆರಡೂ ನಿಮ್ಮ ತಂದೆ ತಾಯಿಗಳ ಮುಖ. ಅವ್ರನ್ನ ನೆನೆಸ್ಕೊಡ್ರಿ ನೀವು. ಅವರು ಎಷ್ಟೋ ಕನಸು ಕಾಣ್ತಿರ್ತಾರೆ, ಎಷ್ಟೋ ಕನಸು ಕಾಣ್ತಿರ್ತಾರೆ ನಿಮ್ಮ ಬಗ್ಗೆ. ನನ್ನ ಮಗ ಆ ನೌಕರಿ ತಗೊಳ್ಳಿ, ನನ್ನ ಮಗ ಈ ನೌಕರಿ ತಗೊಳ್ಳಿ, ನಾನು ಚಂದಾಗ ಏ ನನ್ನ ಮಗ ನೌಕರಿ ಮಾಡ್ತಾನಂತ ಹೆಮ್ಮೆಯಿಂದ ಹೇಳ್ಕೊಳಲ್ಲ. ಅವರು ಕನಸು ಕಾಣ್ತಿರ್ತಾರೆ ಇಲ್ಲ ನಿಮ್ಮ ತಂದೆ ತಾಯಿ ಎಲ್ಲರೂ ಕನಸು ಕಾಣ್ತಿರ್ತಾರೆ. ಮತ್ತು ಅವ್ರ ಕನಸಿಗೆ ನೀವು ನನಸು ಮಾಡಲಿಲ್ಲ ಅಂದ್ರೆ ನೀವು ಮಗ ಅಥವಾ ಮಗಳಾಗಿ ಹುಟ್ಟಿದ್ದಕ್ಕೆ ಏನು ಸಾರ್ಥಕ ರೀ? ಹೌದಾ? ತಂದೆ ತಾಯಿಗೆ ಅವ್ರು ನಿಮ್ಮಿಂದ ನನ್ನ ಮಗ ದೊಡ್ಡ ನೌಕರಿ ಮಾಡಿ ದುಡ್ಡು ಕೊಡ್ರಿ ಅನ್ನೋದಿಲ್ಲ ಅವರು, ನನ್ನ ಮಗ ಸುಖವಾಗಿರಲಿ ಅಂತ. ಹೌದಿಲ್ಲ? ಅದನ್ನು ಅಷ್ಟು ನಿಮ್ಗೆ ನಿಮ್ಮ ತಂದೆ ತಾಯಿಗಳಿಗೆ ಮಾಡುವ ಒಂದು ಉಪಕಾರ ಅಲ್ಲ, ಕೃತಜ್ಞತೆ, ಒಂದು ಕೃತಜ್ಞತೆ ಅಂತ ನಾನು ಭಾವಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಾಳೆಗೆ ಮತ್ತೆ
ಪಟ್ಟಣದ ಅಭ್ಯುದಯ ಪಿ ಪದವಿ ಕಾಲೇಜಿನಲ್ಲಿ ಸಂಯೋಜಿತ ಪದವಿಗಳ ಕುರಿತು ಎರಡು ದಿನ ಕಾರ್ಯಾಗಾರ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು.
ದೇವಳದೊಳಗೆ ಮೊಟ್ಟ ಮೊದಲನೇ ಮಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಇಷ್ಟೆಲ್ಲ ಓದೋರು ಸಿಗ್ತಾರೆ. ಈಗ ನಮ್ಮ ವಯಸ್ಸಿನವರು ಎಲ್ಲ ಆ ಗಂಗಮ್ಮ ಚಿನ್ವಾರವರ ದಾನದಿಂದ ಇಲ್ಲಿ ಇದು ಆಗೈತೆ. ಎರಡನೇದವರು ಈ ಸದ್ಯ ಶಿಕ್ಷಣಕ್ಕಾಗಿ ಸಾಕಷ್ಟು ಕೋಟಿ ಕೋಟಿ ಖರ್ಚು ಮಾಡುವಂಥ ವ್ಯಕ್ತಿ ನಮ್ಮ ಮದರಿಯವರು. ನಾನು ಇಷ್ಟೇ ಜನ, ಆದರೆ ಗಂಗಮ್ಮ ಶನಿವಾರ ನಾನು ನೋಡಿದ್ದೀನಿ, ಅವರ ದಾನದಿಂದ ನಾವು ಬೆಳೆದಿದ್ದೇವೆ, ಹೌದಾ? ಈಗ ಇವರ ಒಂದು ಕಾರ್ಯಕ್ಷಮತೆಯಿಂದ ಎರಡನೇದವರು ಅಂತ ಹೇಳಿದೆ, ಮುದ್ದೆ ಬೆಳಕ ಈ ಶಿಕ್ಷಣ ಕ್ಷೇತ್ರಕ್ಕೆ ಖರ್ಚು ಮಾಡಿ ಇಷ್ಟೊಂದು ಖರ್ಚು ಮಾಡಿದ್ರು. ಈಗ ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ಇವರು ಯಾರ ಕಡೆಯಿಂದ ಭಿಕ್ಷಾ ಬೇಡಿ ಸಂಸ್ಥೆ ಕಟ್ಟಿಲ್ಲ, ಅದು ಒಂದು ಅರ್ಥ ಮಾಡಿಕೊಳ್ಳಿ ನೀವು. ಈಗ ಸಂಸ್ಥೆ ಕಟ್ತೀನಿ ಅಂತಂದ್ರೆ ರಿಸಿಟ್ ಬುಕ್ ಹಿಡ್ಕೊಂಡು ಅಡ್ಡಾಡೋರ ಭಾಳ ಮಂದಿ, ಹೌದಲ್ಲ? ಏ ನಾವು ಒಂದು ಸಂಸ್ಥೆ ಮಾಡ್ತೀನಿ ರೀ, ನಮ್ಗೆ ಒಂದು ಐವತ್ತು ಸಾವಿರ ಕೊಡ್ರಿ, ಲಕ್ಷ ಕೊಡ್ರಿ, ಯಾವ ಚಲೋ ಶ್ರೀಮಂತರಂತೇಳಿ ಹೋಗೋದು ಅಥವಾ ತಮ್ಮ ಜಾತಿಯವ್ರಂತೇಳಿ ಹೋಗೋದು, ಅವು ಪಾಪ ಏ ನಮ್ಮ ಜಾತಿಯವ ಮಾಡ್ತಾನೆ ಬಿಡು ಅಂತೇಳಿ ಅವು ಕೊಡ್ತಾವ, ಕೊಡ್ತಾರೆ. ಅವ್ರು ಮಾಡಿದ ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಇಲ್ಲಿ ಮದರಿಯವರು ಯಾರ ಕೈ ಒಡ್ಡಿಲ್ಲ. ಒಂದು ಕೊನೆ ಒಂದು ಮಾತು ಹೇಳ್ತೇನೆ, ಒಂದು ಸಣ್ಣ ಕತೆ ಹೇಳ್ತೀನಿ ನಾನು.
ಅಭ್ಯುದಯ ಪದವಿ ಕಾಲೇಜಿನ ಕಾರ್ಯದರ್ಶಿ M N Madari ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಮಾಡಿರುವ ಮಾಜಿ ಕುಲಪತಿಗಳಾದ ಎಚ್ ಬಿ ವಾಲಿಕಾರ್ ಅವರ ಮಾರ್ಗದರ್ಶನದಲ್ಲಿ I A S, K A S, P S I, P D O ಮತ್ತಿತರ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರವನ್ನು ಆರಂಭಿಸಲಾಗುವುದು ಎಂದು ತಿಳಿಸಿದರು.
ಅವರು ಮಾತಾಡಿದಾಗ ಏನು ಹೇಳಿದ್ರು ಸರ್ ಅಂದ್ರೆ, ನಮ್ಮ ಲಗ್ನಕ್ಕೆ ಬಂದಾಗ ಮಾತಾಡಿದ್ವಿ. ಏನಂದ್ರೆ ಸರ್ ಹಿಂಗೆ ಕಾಲೇಜ್ ಅಂತಂದಾಗ, ಇಲ್ಲಪ್ಪ ನಾವು ಸ್ವಲ್ಪ ಬಂದು ಎಲ್ಲ ಶಿಕ್ಷಕರ ಜೊತೆ ಮಾತಾಡ್ಬೇಕಾಗ್ತದ, ಸ್ವಲ್ಪ ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಕಲಿಸ್ತಾ ಇದ್ದಾರೆ ನೋಡೋಣ ಅಂತಂದಾಗ, ಆಯ್ತು ಸರ್ ತಾವು ಒಂದು ಸಲ ಬಂದು ಕಳಿಸಿ ಎರಡು ದಿವಸದ್ದು ನಮ್ಮೆಲ್ಲ ಟೀಚರ್ಸ್ ಜೊತೆ ಹೋಗಿ ಮಾತಾಡಿ ಹೋಗ್ಬೇಕಾಗ್ತದೆ ಸರ್ ಅಂತಂದಾಗ, ಅವ್ರು ಕೇಳ್ಕೊಂಡಾಗ ಈ ಹೋದ ವಾರ ವಾರ ಅಂದ್ರೆ ಒಂದು ಹದಿನೈದು ಎಂಟು ದಿವಸದಿಂದ ಬಂದಿದ್ರು ಸರ್. ಬಂದಾಗ ಎರಡು ದಿವಸ ಅವರಿಗೆ ಇಲ್ಲೇ ನಮ್ಮ ಶಿಕ್ಷಕರಿಗೆ ಒಂದು ಹೈಸ್ಕೂಲ್ ಬಂತು, ಕಾಲೇಜ್ ಬಂತು, ಎಲ್ಲರಿಗೆ ತರಬೇತಿಯನ್ನು ಕೊಟ್ಟಾಗ ಸರ್ ಏನಂದ್ರು, ಇಲ್ಲ ಇಲ್ಲಿ ಒಂದು ಕಾರ್ಯಾಗಾರ ಮಾಡೋಣ ಅಂದ್ರೆ ಎಲ್ಲ ಧಾರವಾಡದಲ್ಲಿ ಹೋಗಿ ಕೋಚಿಂಗ್ ತಗೊಳ್ಳುವಂಥ ಮಕ್ಕಳಿಗೆ ತೊಂದರೆ ಆಗ್ತದೆ, ಮತ್ತು ಇಲ್ಲೇ ನಾವು ಒಂದು ಈಗ ಸ ಒಂದು ಹೈಬ್ರಿಡ್ ಕ್ಲಾಸ್ ಮುಖಾಂತರ ಅವ್ರಿಗೆ ಕೋಚಿಂಗ್ ಕೊಡಿಸ್ಬೋದು, ಅದನ್ನೊಂದು ಮಾಡಿ ನೋಡೋಣ ಅಂತಂದಾಗ ನಮ್ಮ ಪ್ರಯತ್ನ ನಾವು ಮಾಡೋಣ, ಮುಂದೆ ಭಗವಂತ ಏನಾಗ್ತದೆ ಆಗಲಿ ಅನ್ನುವಂಥ ಸ್ಥಿತಿ ಸರ್ ಅಂದಾಗ, ಆಯ್ತು ಸರ್ ನೀವು ಹೆಂಗೆ ಅಂತೀರಿ ಹಂಗೆ ನಿಮ್ಮ ಮಾರ್ಗದರ್ಶನ ಇದ್ರೆ ಮಾಡೋಣ ಸರ್ ಅಂತಂದಾಗ, ಆಯ್ತು ನಾನು ಬರ್ತೀನಿ ಎರಡು ದಿವಸ ಕಾರ್ಯಕ್ರಮ ಮಾಡೋಣ ಅಂತಂದಾಗ ಸರ್ ಹೋಗಿ ಸ್ವತಃ ಅವರೇ ಎಲ್ಲ ಇವನ್ನ ಇನ್ವಿಟೇಷನ್ ಕಾರ್ಡ್ ರೆಡಿ ಮಾಡಿದ್ದಾರೆ, ಬ್ಯಾನರ್ ಅವರೇ ಎಲ್ಲ ಇವನ್ನ ಏನಾದ್ರು ಡ್ರಾಯಿಂಗ್ ಡಿಸೈನ್ ಮಾಡಿದ್ದಾರೆ, ಮಾಡಿ ಅಲ್ಲಿಂದ ನಾವು ಧಾರವಾಡದಾಗ ಕೂತಾನೆ ಎಲ್ಲ ರೆಡಿ ಮಾಡಿಸಿ ಕಳಿಸಿದ್ದಾರೆ ನಮ್ಗೆ. ಅಷ್ಟೊಂದು ಅವರು ಒಂದು ಈ ವಯಸ್ಸಿನಲ್ಲಿ ಏನು ಮಾಡಬೇಕು ಮುದ್ದೇಬಿಹಾಳದಲ್ಲಿ ತರಬೇತಿ ಆಗಲಿ ಅನ್ನುವಂಥ ಉದ್ದೇಶದಿಂದ ಅವರೇನೋ ದುಡ್ಡಿಗೆ ಆಸೆ ಆಗಿ ಆಗಲಿ, ಎಲ್ಲರೂ ಫೀಸ್ ತೊಗೊಳ್ಳೋದಾಗಲಿ, ಯಾರ ಕಡೆಯಿಂದ ರೊಕ್ಕ ತೊಗೊಳ್ಳೋದು ಅದೇ ಅಂತ ಏನು ಉದ್ದೇಶ ಅಲ್ಲ. ಒಂದು ಮುದ್ದೇಬಿಹಾಳದಲ್ಲಿ ಈ ತರಬೇತಿ ಕೇಂದ್ರ ಯಾವೂ ಇಲ್ಲ, ಇಲ್ಲೊಂದು ಇರಲಿ, ಇದನ್ನ ಎಲ್ಲರಿಗೆ ಅನುಕೂಲ ಆಗ್ತದ ಅನ್ನೋ ದೃಷ್ಟಿಯಿಂದ ಹೆಂಗೋ ನೀವು ಬಿ ಎ ಬಿ ಇದು ಬಿ ಎ ಮತ್ತು B S C B com ಮಾಡ್ತಾ ಇದ್ದೀರಿ, ಅದರಲ್ಲಿ ಕೋರ್ಸ್ ಕೊಟ್ಟರೆ ಮೂರು ವರ್ಷ ಮಕ್ಕಳಿಗೆ ಹೆಲ್ಪ್ ಆಗ್ತದ, ಅವ್ರ ಮುಂದೆ ಸ್ಪರ್ಧಾತ್ಮಕ ಈಗ ಪ್ರವೇಶದಲ್ಲಿ ಅವ್ರಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮೂರು ವರ್ಷ ಕೋಚಿಂಗ್ ಕೊಡ್ರಿ. ಮತ್ತು ಇನ್ನುಳಿದ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೂ ಬೇಕಾದರೂ ಅಲ್ಲಿಂದನ ಒಳ್ಳೆ ಒಳ್ಳೆ ತರಬೇತಿ ಧಾರವಾಡದಲ್ಲಿ ಸಿಗ್ತಾರೆ, ಅವ್ರು ಅಲ್ಲೇ ಕುಂತ ಪಾಠ ಮಾಡುವಂಗೆ ಹೈಬ್ರಿಡ್ ಕ್ಲಾಸ್ಗಳನ್ನ ಹಾಕಿ ಒಳ್ಳೊಳ್ಳೆ ತರಬೇತಿದಾರರಿಂದ ಪಾಠ ಕೊಡ್ಸೋಣ. ಅವರಿಗೆ ಎಸ್ ಡಿ ಆಗಲಿ, ಮತ್ತು ಪಿ ಎಸ್ ಐ ಆಗಲಿ, ಕೆ ಎಸ್ ಆಗಲಿ, ರೈಲ್ವೆಯಲ್ಲಿ ಆಗಲಿ, ಬ್ಯಾಂಕಿಂಗ್ ಆಗಲಿ, ಯಾವುದಾದ್ರು ಮಾಡೋಕೆ ಅನುಕೂಲ ಆಗುತ್ತೆ ಅಂತ ಅಂದಾಗ, ಆಯ್ತು ಸರ್ ನೀವು ಹೆಂಗಂತ ಮಾಡೋಣ ಅಂದಾಗ ನನ್ನ ಮಾರ್ಗದರ್ಶನ ಯಾವಾಗಲೂ ಇರ್ತದ, ನೀವು ಮಾಡ್ರಿ ಅಂತ ಕೇಳಿದ ಹೇಳಿದಾಗ ಇಷ್ಟೆಲ್ಲ ಒಂದು ಕಾರ್ಯಕ್ರಮವನ್ನು ಎರಡು ದಿವಸ ನಾವು ಆಯೋಜನೆ ಮಾಡಿದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಇದು ಕಾರ್ಯಕ್ರಮದ ಆಯೋಜನೆ ತಾವು ಐದೂವರೆ ತನಕ, ಇಲ್ಲ ಟೈಮಿಂಗ್ ಐದೂವರೆ ತನಕ ಇನ್ನೂ ಇನ್ನೂ ಹೆಚ್ಚಿನ ಎಲ್ಲ ಇವರು ಬರ್ತಾ ಇದ್ದಾರೆ, ಇನ್ನೊಬ್ಬರು ಮೇಡಮರು ಬರ್ತಾ ಇದ್ದಾರೆ. ಈ ನಾಳೆಗೂ ಮತ್ತೆ ಇದೇ ಟೈಪ್ ಕಾರ್ಯಕ್ರಮ ಇದೆ, ಅದಕ್ಕೆ ತಾವು ಇದರ ಸದುಪಯೋಗ ಪಡ್ಕೋರಿ ಅಂತ ಹೇಳ್ತಾ ಇಲ್ಲಿ ನಮ್ಮ ಎಮ್ ಜಿ ವಿ ಸಿ ಕಾಲೇಜಿನ ಎಲ್ಲ ಪ್ರಾಚಾರ್ಯರು, ಗುರುಗಳು ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ನನ್ನ ನಮಸ್ಕಾರ ತಿಳಿಸಿ, ಇನ್ನು ಲಿಂಗಸೂರ್ಲಿಂದ ಒಂದು ಸಣ್ಣರು ಅವರು ಬಂದಿದ್ದಾರೆ. ಇಲ್ಲಿ ಬಂದಂಥವ್ರಿಗೆ ಎಲ್ಲರಿಗೂ ಮತ್ತೊಂದು ಸಲ ನಮಸ್ಕಾರ ತಿಳಿಸಿ ನನ್ನ ಎರಡು ಮಾತು.
ಧಾರವಾಡ ಸ್ಪರ್ಧಾ ಜೀನಿಯಸ್ ಅಕಾಡೆಮಿ ಸಿದ್ದಣ್ಣ ದಳವಾಯಿ ಉಪನ್ಯಾಸಕ ನೀಡಿದರು. ಕಾರ್ಯಕ್ರಮದಲ್ಲಿ ದ್ವಿತೀಯ ವರ್ಷದ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಶರಣಬಸು ವಣಕಿಹಾಳ್, ಐಶ್ವರ್ಯ ಪೂಜಾರಿ, ವಾಣಿಜ್ಯ ವಿಭಾಗದಲ್ಲಿ Kavyashree Biradar B S C agri seat ಪಡೆದುಕೊಂಡು ಮಾಣಿಕ್ಯ ಲಮಾಣಿ, ರತಿಕಾಂತ್ ಆಕಳವಾಡಿ ನೀಟ್ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೇಳು ಏಳನೇ ರ್ಯಾಂಕ್ ಪಡೆದ ಮಹಾದೇವಿ ಡವಳಗಿ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಪ್ರಾಚಾರ್ಯ R S Jaddi, P U ಕಾಲೇಜಿನ ಪ್ರಾಚಾರ್ಯ M M Dhannur, Dharwad M D R S N Shekhappa Meti ಇದ್ದರು. ಬಿ ಜಿ ಬಿರಾದರ್ ನಿರೂಪಿಸಿದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.